Hi friends, welcome back to my YouTube channel. Friends, ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡೆ, ಯಾಕಂದರೆ ಗೊತ್ತೇ ಇದೆ ಅಲ್ವಾ. ಸೊ Parlourಗೆ ಹೋಗಬೇಕು ಅಂತ ಟೈಮ್ ತುಂಬ ಸೇವ್ ಮಾಡ್ಕೋತಾ ಇದ್ದೀನಿ. ಹಾಗೆ ಟೈಮ್ ಕೂಡ ಅಷ್ಟೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಸೊ ಎಷ್ಟು ದಿನ ಮೇಂಟೈನ್ ಆಗುತ್ತೋ ಗೊತ್ತಿಲ್ಲ, ಯಾಕಂದರೆ ಒಂದೊಂದು ಡೇ ಒಂದೊಂದು ಥರ ಇರುತ್ತೆ. ಸೊ ಹೀಗೆ ಇರುತ್ತಂತ ಹೇಳೋಕ್ಕಾಗಲ್ಲ. ಸೊ ಇವತ್ತಿಂದ ಟೈಮನ್ನು ನಾನು ಮೇಂಟೈನ್ ಮಾಡೋದನ್ನು ಕಲಿತಾ ಇದ್ದೀನಿ. ಟೈಮ್ is important ಅಲ್ವಾ, ಹಾಗಾಗಿ ಸೊ ನಾನು ಕ್ಲಾಸಿಗೆ ಜಾಯಿನ್ ಆದಾಗಿನಿಂದ ಟೈಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ಅಂದರೆ, ಮೊದಲೆಲ್ಲ ತುಂಬ ಟೈಮ್ ವೇಸ್ಟ್ ಮಾಡ್ತಾಯಿದ್ದೆ. ಹಾಗೆ ಸೊ ಈಗ ರೀಸೆಂಟಾಗಿ ಒಂದು ಒಂದು ಕಲಿತಾ ಇದ್ದೀನಿ. ಸೊ ಹಾಗೆ ಇವತ್ತು ಬೆಳಗ್ಗೆಯಿಂದ ನನಗೆ ಸೊ ಕಾಲ್ ಬರ್ತಾಯಿತ್ತು, ಕೆಲವೊಂದು ಇಂಪಾರ್ಟೆಂಟ್ ಕೆಲಸ ಇತ್ತಲ್ವ, ಅದನ್ನು ಕೂಡ ಇವತ್ತು ಮ್ಯಾನೇಜ್ ಮಾಡಿದೆ. ಸೊ ಕೆಲವೊಂದು ವರ್ಕ್ ಇರುತ್ತಲ್ವ, ಆ ವರ್ಕಿಗೋಸ್ಕರ ಫೋನನ್ನು ಹಚ್ತಾಯಿದ್ರು. ಸೊ ಅದನ್ನು ಮುಗಿಸ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ಅಪ್ಪು ಅಮ್ಮನ ಸ್ಕೂಲಿಗೆ ಕಳಿಸಿ, ಹಾಗೆ ಸೊ ಇವತ್ತು 10:30ಯಿಂದ class ಸ್ಟಾರ್ಟ್ ಇತ್ತು. ಸೊ ಅವ್ರದ್ದೇನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದರು, ಹಾಗಾಗಿ ಸೊ ಈಗ ನಾನು 11 ಗಂಟೆಗೆ ಹೋಗ್ತಾ ಇದ್ದೀನಿ. 1 ಅವರ್ ತುಂಬ ವೇಸ್ಟ್ ಆಯಿತು. ಸೊ ನಾಳೆಯಿಂದ ಅವರಿಗೆ ಹೇಳಬೇಕು ಬೇಗ 10 ಗಂಟೆಗೆ ಸ್ಟಾರ್ಟ್ ಮಾಡಿ ಅಂಥೇಳಿ. ಸೊ ಇವತ್ತು ಹೋಗಿ ಟೈಮಿಂಗ್ ಕೂಡ ಸೆಟ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ನನಗೆ 1 ಗಂಟೆಯಿಂದ ಫುಲ್ ಬ್ಯುಸಿ ಇರ್ತೀನಿ. ಯಾಕಂದರೆ ಅಪ್ಪು ಬರ್ತಾನೆ, ಅಮ್ಮು ಬರ್ತಾಳೆ, ಹಾಗೆ ಮಧ್ಯಾಹ್ನದ ಅಡುಗೆನೂ ಇರುತ್ತೆ. ಸೊ ಬಹಳಷ್ಟು ಕೆಲಸಗಳಿರುತ್ತೆ. ಹಾಗಾಗಿ ಬಿಫೋರ್ ನನಗೆ 2 ಅವರ್ಸ್ ಅಷ್ಟೇ ಟೈಮ್ ಇರುತ್ತೆ. ಆ ಮಧ್ಯದಲ್ಲಿ ನಾನು ಈ ಕ್ಲಾಸನ್ನು ಮುಗಿಸ್ಕೋಬೇಕು. ಸೊ ಹಾಗಾಗಿ ಇವತ್ತು ಫಸ್ಟ್ ಡೇ ಅಲ್ವಾ ನಂದು ಮೇಕಪ್ದು ಸ್ಟಾರ್ಟ್ ಆಗುವಂಥ class, ಹಾಗಾಗಿ ಸೊ ಹೋಗಬೇಕು. ಏನೆಲ್ಲ ಇರುತ್ತೆ ಇವತ್ತು, ಹೇಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅನ್ನೋದನ್ನು ಗೊತ್ತಾಗುತ್ತೆ. ಸೊ ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಸೊ ಪಿಂಕ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಈ ಡ್ರೆಸ್ ನಾನು ಮೀಶೋದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಇದರ ಲಿಂಕ್ ನಿಮಗೆ ಬೇಕಾಯಿತು ಅಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ನೋಡಿ. ಸೊ ನನಗಂತೂ ಇದು ಡ್ರೆಸ್ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡಿದ್ದೀನಿ. ಸಿಂಪಲ್ ಆಗಿದೆ, ಅಷ್ಟೊಂದು ಗ್ರ್ಯಾಂಡ್ ಏನಿಲ್ಲ. ಸೊ ಆರಾಮ್ಸೆಯಾಗಿ ಡೈಲಿ ಯೂಸ್ ಕೂಡ ಮಾಡ್ಕೋಬಹುದು. ಹಾಗೆ ಹೊರಗಡೆ ಎಲ್ಲಾದರೂ ಹೋದರೂ ಕೂಡ, ಅಂದರೆ ಚಿಕ್ಕ ಪುಟ್ಟ ಊರಿಗೆ ಬೇರೆ ಕಡೆ ಎಲ್ಲಾದರೂ ಹೋದರೂ ಕೂಡ ವೇರ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಸೊ ಬನ್ನಿ ಹೋಗೋಣ, ಯಾಕಂದರೆ ಕೆಲವೊಂದು ಮಟೀರಿಯಲ್ ಎಲ್ಲ ತೊಗೊಳೋದಿದೆ ನಂದು. ವರ್ಕ್ ಮಾಡ್ತಾಯಿದ್ದೀನಲ್ವ ಮನೆಯಲ್ಲಿ, ಸೊ ಅದ್ರದ್ದು ಕೆಲವೊಂದು ಮಟೀರಿಯಲ್ ಕೂಡ ತೊಗೊಳ್ಬೇಕು ಅಂತ ಹೋಗ್ತಾ ಇದ್ದೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ ಬನ್ನಿ ಹೋಗೋಣ.
ಸೊ ಫೈನಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಮತ್ತೆ ಬಂದು ಕೆಲಸ ಮಾಡೋಷ್ಟು ಟೈಮ್ ನನಗೆ ಸಾಕಾಗೋದಿಲ್ಲ. ಹಾಗಾಗಿ ಬಿಫೋರ್ ಎಷ್ಟು ಕೆಲಸ ಸಾಧ್ಯ ಆಗುತ್ತೋ ಅಷ್ಟು ಮುಗಿಸ್ಕೊಂಡಿದ್ದೀನಿ. ಇನ್ನು ಬಂದ ಮೇಲೆ ಕೆಲವೊಂದು ವರ್ಕ್ ಇರುತ್ತೆ, ಹಾಗೆ ಕೆಲವೊಂದು ಕುಚ್ಚಿರುತ್ತೆ. ಸೊ ಹೀಗೆ ಏನಿರುತ್ತೆ ಅಂತ ಗೊತ್ತಾಗೋದಿಲ್ಲ, ಬಟ್ ಏನಾದರೂ ಒಂದು ಕೆಲಸಗಳು ಇದ್ದೇ ಇರುತ್ತೆ. ಸೊ ಆದಷ್ಟು ನನಗೆ ಎಷ್ಟು ಟೈಮ್ ಸೇವ್ ಆಗುತ್ತೋ ಅಷ್ಟು ಸೇವ್ನಲ್ಲಿ ನನ್ನ ಕೆಲಸಗಳನ್ನು ನಾನು ಫಿನಿಷ್ ಮಾಡ್ಕೊಂಡಿರ್ತೀನಿ. ಇನ್ನು ಅದಾದಮೇಲೆ ಯಾವ ಕೆಲಸ ಯಾವಾಗ ಬರುತ್ತೆ ಅಂತ ಕೂಡ ಗೊತ್ತಾಗೋದಿಲ್ಲ. ಸೊ ಫೈನಲಿ ನಾನು ಶಾಪಿಗೆ ಬಂದೆ. ಸೊ ಇನ್ನೇನಿಲ್ಲ, ನಮ್ಮ ಕೆಲಸ ಕೂಡ ಸ್ಟಾರ್ಟ್ ಆಗುತ್ತೆ. ನನ್ನ ಫಸ್ಟ್ ಡೇ ಅಲ್ವಾ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು. ನನಗೆ ಇಲ್ಲಿ ಫಸ್ಟ್ ಡೇ ದಿನ ಏನೆಲ್ಲ ಅನ್ನಿಸ್ತು, ಸೊ ನನಗೆ ಇದು ಫೀಲ್ಡ್ ಓಕೆನಾ, ಹಾಗೆ ಎಷ್ಟೋ ಜನರಿಗೆ ತುಂಬ ಕನ್ಫ್ಯೂಸ್ ಇರುತ್ತೆ. ಕೆಲವೊಂದು ವರ್ಕ್ಗಳನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ತುಂಬಾ ಯೋಚನೆ ಮಾಡ್ತಾ ಇರ್ತೀರಾ, ಹೆಜ್ಜೆ ಇಡ್ತಾ ಇರ್ತೀರಾ. ಹಾಗಾಗಿ ಕೆಲವೊಂದು ಫೀಲ್ಡ್ಗಳ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲ, ಬಟ್ ನಾವು ಏನು ಕಲಿತೀವಿ ಅಂತ ಅಂದ್ಕೊಂಡಿರ್ತೀವೋ ಆ ಫೀಲ್ಡ್ ಬಗ್ಗೆ ನಾವು ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗುತ್ತೆ. ಆದರೆ ಜೀವನದಲ್ಲಿ ಯಾವುದು ಕಲ್ತ್ರೂ ಕೂಡ ಕೆಟ್ಟದಾಗೋದಿಲ್ಲ. ಸೊ ಒಂದಲ್ಲ ಒಂದು ಟೈಮ್ನಲ್ಲಿ ನಮಗೆ ಅದನ್ನು ಕೈ ಹಿಡಿದೇ ಹಿಡಿಯುತ್ತೆ. ಹಾಗಾಗಿ ನಾನು ನಂಬಿದ್ದೀನಿ, ಬಟ್ ನೀವು ಕೂಡ ನಂಬಿದರೆ ಸೊ ನೀವು ಯಾವ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಸ್ಟಾರ್ಟ್ ಮಾಡಿ, ವೇಸ್ಟ್ ಟೈಮ್ ಮಾಡೋಕ್ಕೆ ಹೋಗಬೇಡಿ. ಸೊ ಹಾಗಾಗಿ ನನ್ನ ಕೆಲಸ ಕೂಡ ಸ್ಟಾರ್ಟ್ ಆಗ್ತಾ ಇದೆ. So I am full happy today ಅಂತ ಹೇಳ್ಬೋದು.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಕ್ಲಾಸಿಗೆ ಹೋಗಿ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಯಾಕಂದರೆ ತುಂಬ ತಲೆ ನೋವುತ್ತಾ ಇತ್ತು. ಯಾಕಂದರೆ ಇಲ್ಲಿ ಕ್ಲೈಮೇಟ್ ಕೂಡ ಅಷ್ಟು ತಣ್ಣಗಿತ್ತಲ್ವ, ಹಾಗಾಗಿ ಸೊ ತಣ್ಣಗಿತ್ತು ಅಂದರೆ ಹೆಡ್ಡೇಕ್ ತಾನೇ ಬಂದುಬಿಡುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಈ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಕ್ಲಾಸಿಗೆ ಹೋಗಿದ್ನಲ್ವ, ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಚೆನ್ನಾಗಿ ಹೇಳಿದರು, ಹಾಗೇನಿಲ್ಲ, ಎಷ್ಟು ಸಾರಿ ಕೇಳ್ತೀವಿ ಅಷ್ಟು ಸಾರಿ ಅವರು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ಸೊ ನಮಗೂ ಒಂಚೂರು ಏನಾದರೂ ಬರ್ತಾಯಿಲ್ಲ ಅಂದ್ರೂ ಕೂಡ ಅವರು ರಿಟರ್ನ್ ರಿಟರ್ನ್ ಆಗಿ ಹೇಳ್ತಾರೆ, ಹಾಗೇನಿಲ್ಲ. ಸೊ ಫಸ್ಟ್ ಟೈಮ್ ಅಲ್ವಾ, ಥ್ರೆಡ್ಡಿಂದು ಇವತ್ತು ಹೇಳ್ಕೊಟ್ರು, ಥ್ರೆಡ್ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಯಾವ ರೀತಿಯಾಗಿ ನಾವು ಐಬ್ರೋಸನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪವಾಗಿ ಹೇಳ್ಕೊಟ್ಟಿದ್ದಾರೆ, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು. ಸೊ ಫಸ್ಟ್ ಟೈಮ್ ಅಲ್ವಾ ಥ್ರೆಡ್ ಹಿಡ್ಕೊಂಡು ಮಾಡ್ತಾಯಿದ್ದೆ. ಸೊ ಕೈಗೆಲ್ಲ ಸ್ವಲ್ಪ ಮೇಲ್ಗಡೆ ಸ್ಕಿನ್ ಎಲ್ಲ ಕಿತ್ತೋಗ್ಬಿಟ್ಟಿದೆ, ಅದು ಸ್ವಲ್ಪ ಗುಳ್ಳೆ ಥರ ಬಂದುಬಿಟ್ಟಿದೆ. ಅದು ದಾರ ಹಿಡ್ಕೊಂಡು ಜೊಗ್ಗಿ ಜೊಗ್ಗಿ ಮಾಡ್ತೀವಲ್ವ, ಹಾಗಾಗಿ ಸ್ಕಿನ್ ಎಲ್ಲ ಸ್ವಲ್ಪ ಪರ್ಚದಾಗ ಆಗಿಬಿಟ್ಟಿದೆ. ಸೊ ಹೋಗ್ತಾ ಹೋಗ್ತಾ ನೋಡಬೇಕು, ಕೈ ತುಂಬ ನೋಯ್ತಾ ಇತ್ತು, ಆದರೂ ಕೂಡ ಬಿಡೋ ಹಾಗಿಲ್ಲ, ಮಾಡಬೇಕು ಅಂತ ಮನಸ್ಸಿನಲ್ಲಿ ಬಂದರೆ ಸೊ ಮಾಡೇ ಬಿಡಬೇಕು. ಆವಾಗಲೇ ಗೊತ್ತಾಗೋದು ಮಾಡೋರಿಗೆ ಎಷ್ಟು ಕಷ್ಟ ಇರುತ್ತೆ. ಸುಮ್ಮನೆ ಕೂತ್ಕೊಂಡು ನಾವೇನೋ ಮಾಡಿಸ್ಕೊಂಡು ಬರ್ತೀವಿ, ಅವ್ರು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅನ್ನೋದನ್ನು ನನಗೆ ಈಗ ಗೊತ್ತಾಯಿತು. ಸೊ ಹೋಗ್ತಾ ಹೋಗ್ತಾ ಇನ್ನೂ ಏನೇನೆಲ್ಲ ಕಲಿಬೇಕು, ಹಾಗೆ ಏನೇನೆಲ್ಲ ತಿಳ್ಕೊಬೇಕು ಅನ್ನೋದನ್ನು ನೆನೆಸ್ಕೊಂಡ್ರೆ ತುಂಬ ಒಂಥರ ಭಯ ಆಗುತ್ತೆ. ಸೊ ನೋಡಬೇಕು ಅವ್ರು ಏನು ಹೇಳ್ಕೊಡ್ತಾರೋ ಅಂಥೇಳಿ. ಒಟ್ಟಿನಲ್ಲಿ ಗುಡ್. ಹೇಳಬೇಕು ಅಂದರೆ ಮೇಕಪ್ ಕಲಿಯೋದು ನನ್ನ ಬಹಳ ದಿನದ ಆಸೆ ಇತ್ತು. ಸೊ ಫೈನಲಿ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಎಷ್ಟು ಎಕ್ಸ್ಪೀರಿಯೆನ್ಸ್ ಆಗಿ ನಾವು ಕಲಿತೀವೋ ಅಷ್ಟು ಚೆನ್ನಾಗಿ ಇದರಲ್ಲಿ ಗ್ರೋ ಆಗ್ಬೋದು. ಸೊ ಹಾಗೆ ಇವತ್ತು ಸ್ವಲ್ಪ ಲೇಟ್ ಆಗಿದೆ ಅಂತ ಕೂಡ ಹೇಳಿದ್ನಲ್ವಾ, ಅವ್ರದ್ದು ಕೂಡ ಬೇಸಿಕ್ ಸ್ವಲ್ಪ ಕೆಲಸ ಇತ್ತು ಅನಿಸುತ್ತೆ, ಹಾಗಾಗಿ ಲೇಟ್ ಮಾಡಿದ್ರು. ಸೊ ನಾಳೆಯಿಂದ 10 o'clockಇಂದ 1:30ಗೆಲ್ಲ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಫಿನಿಶಿಂಗ್ 3 ಅವರ್ಸ್ ಹೇಳ್ತಾರೆ. ಅವ್ರವ್ರ ಟೈಮ್ ಹೇಗಿರುತ್ತೋ ಹಾಗೆ 2 ಅವರ್ಸ್. ಸೊ ಯಾರಿಗೆ ಜಾಸ್ತಿ ಕಲಿಯೋ ಇಂಟ್ರೆಸ್ಟ್ ಇರುತ್ತೋ ಅವರು ಕೂತ್ಕೋಬೋದು, ಇಲ್ಲದೆ ಹೋದರೆ 2 ಅವರ್ಸಲ್ಲಿ ಅವರು ಎದ್ದೋಗ್ಬೋದು. ಈ ಥರ ಆಗಿ ಹೇಳ್ತಾಯಿದ್ರು. ಸೊ ನನಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ಫೈನಲಿ ನನ್ನ ಕೆಲಸ ಅಂತೂ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ವ. ಸಾರಿಗಳನ್ನೆಲ್ಲ ಸ್ವಲ್ಪ ಪಿಕೋ ಫಾಲ್ ಮಾಡಬೇಕು. ಸೊ ಅದನ್ನು ಕೂಡ ಫಿನಿಶ್ ಮಾಡ್ಕೊಂಬಿಡ್ತೀನಿ. ಇಲ್ಲದೆ ಹೋದರೆ ನೈಟ್ ಆಯಿತು ಅಂದರೆ ನನಗೂ ಕೂಡ ಮಾಡೋದಕ್ಕಾಗಲ್ಲ, ಬೇರೆ ಬೇರೆ ಕೆಲಸಗಳಿರುತ್ತೆ, ಅದನ್ನು ಕೂಡ ಫಿನಿಶ್ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ಇವತ್ತು ಎಷ್ಟು ಕೆಲಸಗಳು ಸಾಧ್ಯ ಆಗುತ್ತೋ ಅಷ್ಟು ಮುಗಿಸ್ಕೊಂಡ್ಬಿಡ್ತೀನಿ. ಮತ್ತೆ ನೋಡಬೇಕು ನಾಳೆ ಮತ್ತೆ ಯಾವ ಕೆಲಸ ಇರುತ್ತೆ ಅಂತ ಹೇಳಿ, ಯಾಕಂದರೆ ಯಾವ ಟೈಮ್ನಲ್ಲಿ ಯಾವ ಕೆಲಸ ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಓಕೆ, ಸೊ ಕೆಲವೊಂದು ಸೀರೆಗಳಿಗೆ ಫಾಲ್ ಎಲ್ಲ ಇರಲಿಲ್ಲ, ಸೊ ಖಾಲಿ ಆಗಿಬಿಟ್ಟಿತ್ತು ಆ ಕಲರು. ಹಾಗಾಗಿ ಬರುವಾಗ ಒಂದೆರಡು ಮೂರು ಫಾಲ್ಗಳನ್ನು ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಸೊ ಇವತ್ತು 3 ಸೀರೆಗೆ ಪಿಕೋ ಫಾಲ್ ಮಾಡಿ ಕೊಡೋದಿತ್ತು, ಹಾಗಾಗಿ ಈ 3 ಕಲರನ್ನು ತರಿಸಿದ್ದೀನಿ. ಸೊ ಇವತ್ತು ಎಷ್ಟೊತ್ತಾದ್ರೂ ಈ 3 ಸೀರೆನ ಮಾಡಿ ಫಿನಿಶ್ ಮಾಡಿಬಿಡ್ತೀನಿ, ಯಾಕಂದರೆ ಸುಮ್ಮನೆ ಇಟ್ಕೊಂಡ್ಬಿಟ್ರೆ ನಮಗೆ ಹೆವಿ ಆಗಿಬಿಡುತ್ತೆ. ಆಮೇಲೆ ಕೆಲವೊಂದು ವರ್ಕ್ ಮಾಡೋದಕ್ಕೂ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲ ಕೆಲಸಗಳನ್ನು ಫಿನಿಶ್ ಮಾಡ್ಕೊಂಬಿಡ್ಬೇಕು ಬೇಗ ಬೇಗ. ಅದಲ್ಲದೆ ಏನಪ್ಪ ಅಂತಂದರೆ ಇನ್ನೊಂದು ಗುಡ್ ನ್ಯೂಸ್ ಇದೆ. ಹಾಗೆ ಆ ಗುಡ್ ನ್ಯೂಸ್ ಏನು ಅಂತ ನಿಮಗೆ ಈ ಸದ್ಯಕ್ಕೆ ಹೇಳೋದಿಲ್ಲ, ಯಾಕಂದರೆ ಸೊ ಯಾಕೆ ಹೇಳೋದಿಲ್ಲ ಅಂತಂದರೆ ನಾವು ಮೊದಲೇ ಹೇಳಿಬಿಟ್ರೆ ಕೆಲವೊಬ್ರಿಗೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗೆ ಕೆಲವೊಬ್ಬರು ಏನು ಗುಡ್ ನ್ಯೂಸು ಅಂಥೇಳಿ ಬೇಸಿಕ್ಲಿ ಸ್ಟಾರ್ಟಿಂಗೇ ತಿಳ್ಕೊಂಬಿಡ್ತಾರೆ. ಸೊ ಹಾಗಾಗಿ ಆ ಗುಡ್ ನ್ಯೂಸನ್ನು ನಾನು ಎಲ್ಲ ಕರೆಕ್ಟ್ ಆದಮೇಲೆ ಅದನ್ನು ಹೇಳ್ತೀನಿ. ಅಂದರೆ ಕರೆಕ್ಟ್ ಅಂದರೆ ಅದು ಕರೆಕ್ಟ್ ಅಂದರೆ ಯಶಸ್ವಿ ಆದಮೇಲೆ ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ಇದಕ್ಕಿಂತಲೂ ಮುಂಚೆ ಕೆಲವೊಂದು ನಾನು ಗುಡ್ ನ್ಯೂಸ್ಗಳನ್ನು ಇದರಲ್ಲಿ ವಿಡಿಯೋದಲ್ಲಿ ಹೇಳಿಲ್ಲ, ಬಟ್ ಆದ್ರೂ ಅದು ಬೇರೆಯವ್ರ ಹತ್ರ ಹೇಳ್ಕೊಂಡ್ಮೇಲೆ ಅದು ಬೇರೆ ರೀತಿಯೇ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದು ಕಂಪ್ಲೀಟ್ ಅಂತ ಆದಮೇಲೆ ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತೀನಿ, ಓಕೆನಾ?
ಸೊ ಆ ಗುಡ್ ನ್ಯೂಸು ಸದ್ಯದಲ್ಲೇ ಒಳ್ಳೇದಾಗೋದಿದೆ. ಸೊ ಅದು ಕಂಪ್ಲೀಟ್ ಅಂತ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಒಂದು ಪಕ್ಷ ಅದು ಗುಡ್ ನ್ಯೂಸ್ ಸಕ್ಸಸ್ ಆಗಲಿಲ್ಲ ಅಂತಂದರೆ, ಸೊ ಏನಾದರೂ ಫೇಲ್ಯೂರ್ ಆಯಿತು ಅಂದರೆ, ಸೊ ಹೇಳೋದಕ್ಕೂ ಕೂಡ ನಮಗೂ ಒಂಥರ ಮುಜುಗರ ಅಂತ ಅನಿಸುತ್ತಲ್ವ. ಹಾಗಾಗಿ ಅದು ಸಕ್ಸಸ್ ಆದಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಏನು ಗುಡ್ ನ್ಯೂಸು ಏನಂತೇಳಿ ಥಿಂಕ್ ಮಾಡ್ತಾಯಿರಿ, ಓಕೆನಾ? ಇನ್ನು ಹೊರಗಡೆ ಹೋಗಿ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ರೆಸ್ಟ್ ಮಾಡೋದಕ್ಕಾಗಲೇ ಇಲ್ಲ. ಫೋನ್ ಬರ್ತಾಯಿತ್ತು, ಸ್ವಲ್ಪ ಕೆಲಸ ಇದೆ ಬೇಗ ಮಾಡಿಕೊಡಿ ಅಂಥೇಳಿ. ಸೊ ನಾವು ಟೈಮ್ ತೊಗೊಂಡಿರ್ತೀವಿ, ಇಲ್ಲ ಅಂತಲ್ಲ, ಬಟ್ ಕೆಲವೊಬ್ಬರಿಗೆ ತುಂಬ ಅರ್ಜೆಂಟ್ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ. ಅವ್ರು ಖುಷಿ ಪಡಿಸೋದೇ ನಮಗೆ ಒಂದು ಖುಷಿ ಆಗಿರುತ್ತೆ. ಹಾಗಾಗಿ ಅವರನ್ನು ಮನಸ್ಸು ಡೈವರ್ಟ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಕೆಲವೊಂದು ಮೊದಲೆಲ್ಲ ಇಟ್ಕೊಂಡಿರುವಂಥ ಕೆಲಸಗಳನ್ನು ಫಿನಿಷ್ ಮಾಡಿ ಅವ್ರದ್ದು ಕೂಡ ಫಿನಿಷ್ ಮಾಡಿ ಕೊಡಬೇಕು. ಹಾಗಾಗಿ ಮತ್ತೆ ಅಲ್ಲಿಂದ ನನ್ನ ಕೆಲಸ ಕೂಡ ಹಾಗೆ ಪ್ರೆಸೆಂಟ್ಲಿ ಸ್ಟಾರ್ಟ್ ಆಗೇ ಬಿಡ್ತು. ಇದಿಷ್ಟು ಫಿನಿಷ್ ಮಾಡಿಬಿಟ್ಟು ಮತ್ತೆ ನಾವು ಬೇರೆ ಕೆಲಸಗಳನ್ನು ಮಾಡ್ಕೊಂಡ್ರಾಯ್ತು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಕೆಲಸಗಳನ್ನೆಲ್ಲ ನಾವು ಮಾಡ್ಕೋಬೇಕಾಗುತ್ತು ಅಂದರೆ ನಾವು ಕೂಡ ಹೆಲ್ತ್ಲಿ ತುಂಬಾ ಫಿಟ್ ಆಗಿರಬೇಕು. ಸೊ ಹಾಗಾಗಿ ನಾವು ತೊಗೊಳ್ಳುವಂಥ ಕೆಲವೊಂದು ಪ್ರೋಟೀನ್ ಆಹಾರಗಳನ್ನೆಲ್ಲ ತುಂಬ ಒಳ್ಳೆಯದನ್ನು ತೊಗೊಂಡ್ರೆ ಈ ಥರದ ಕೆಲಸಗಳನ್ನು ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ಹಾಗಾಗಿ ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಲ್ವ. ಹಾಗಾಗಿ ನಮಗೆ ಬೇರೆ ಎಕ್ಸ್ಟ್ರಾ ಕೆಲಸಗಳಾಗಿರ್ಬೋದು, ಏನೂ ಅನಿಸೋದಿಲ್ಲ, ಟಯರ್ಡ್ ಅನಿಸೋದಿಲ್ಲ. ಸೊ ಬೇಸಿಕ್ಲಿ ಕೆಲವೊಬ್ರಿಗೆ ಏನೇನೋ ಪ್ರಾಬ್ಲಮ್ ಇರುತ್ತೆ, ಸೊ ಆ ಥರ ಕೂಡ ಆಗೋದಿಲ್ಲ. ಸೊ ಇಲ್ಲಿಂದ ನನ್ನ ಕೆಲಸ ಕೂಡ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಕೆಲವೊಂದು ಸೀರೆಗಳನ್ನು ಫಾಲ್ ಮಾಡಿ ಕೊಡೋದಿತ್ತು, ಹಾಗಾಗಿ ಫಾಲ್ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಈ ಸೀರೆಗಳು ಕಂಪ್ಲೀಟ್ ಅಂತ ಆದಮೇಲೆ ಒಂದು ಬ್ಲೌಸ್ ನಾನು ವರ್ಕ್ ಮಾಡಬೇಕು ಸಿಂಪಲ್ಲಾಗಿ. ಸೊ ಹಾಗಾಗಿ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇನ್ನು ಅದಲ್ಲದೆ ನಂದು ರೀಸೆಂಟಾಗಿ ಇನ್ನೊಂದು ಕೆಲಸ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಸೊ ಯಾವುದು ಅಂತಂದರೆ ಟೇಲರಿಂಗ್ ಕೆಲಸ. ಸೊ ಟೇಲರಿಂಗನ್ನು ಕಲಿತೀವಿ, ನೀವು ಹೇಳ್ಕೊಡಿ ಅಂತ ಕೂಡ ಕೆಲವೊಬ್ರು ಕೇಳ್ತಾಯಿದ್ರು. ಸೊ ಹಾಗಾಗಿ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮಾಡೋದಕ್ಕೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅನ್ನೋರಿಗಿಂತಲೂ ಮಾಡೋ ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ದರೆ ಎಷ್ಟು ಕೆಲಸಗಳನ್ನೆಲ್ಲ ಮಾಡ್ಕೋಬೋದಲ್ವ. ಸೊ ನನಗೆ ವೆರೈಟಿ ವೆರೈಟಿ ಡಿಸೈನಲ್ಲಿ ಕೆಲವೊಂದು ಬ್ಲೌಸ್ಗಳು, ಮಕ್ಕಳ ಡ್ರೆಸ್ಸು, ಸೊ ಈ ಥರ ಹೊಲಿಯೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಸೊ ಅದನ್ನು ನೋಡಿಬಿಟ್ಟು ಕೆಲವೊಬ್ಬರು ಕೂಡ ಕಮೆಂಟೆಲ್ಲ ಮಾಡಿದ್ದೀರ ಮೊದಲೆಲ್ಲ. ಸೊ ಅದು ಯಾವ ರೀತಿ ಹೊಲಿತೀವಿ, ಅದು ಹೇಗೆ ಹೊಲಿತೀವಿ, ಅದು ಹೊಲಿದ ಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಾನು ನನ್ನ ಮಗಳ ಮುಖಾಂತರ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ. ಹಾಗೆ ಟೇಲರಿಂಗ್ ಕೆಲಸ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ. ಸೊ ಅದನ್ನು ಕೂಡ ಸ್ಟೂಡೆಂಟ್ ಕೂಡ ಬರ್ತೇನೆ ಅಂತ ಕೂಡ ಹೇಳಿದ್ದಾರೆ. ಅದನ್ನು ಕೂಡ 1 ಅವರ್ ಸಾಕಾಗುತ್ತೆ ನನಗೆ ಕಲಿಸೋದಕ್ಕೆ. ಸೊ ಆ ಮಧ್ಯದಲ್ಲಿ 1 ಅವರ್ ನಾನು ಅವರನ್ನು ಜೊತೆ ಟೈಲರಿಂಗ್ ಹೇಳ್ಕೊಡೋದು ಕೂಡ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಲಿತೀವಿ ಅಂತ ಹೇಳಿ ಇಂಟ್ರೆಸ್ಟ್ ಕೊಟ್ಟು ಅಂದಾಗ ನಾವು ಕೂಡ ಕಲಿಸ್ಕೊಡ್ಬೇಕಲ್ವ. ಸೊ ಪ್ರತಿಯೊಂದು ಕಲಿಕೆ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸೊ ಯಾವುದೂ ಕೂಡ ವೇಸ್ಟ್ ಅಂತ ನಾವು ಬಿಡೋ ಹಾಗಿಲ್ಲ. ಸೊ ನಮ್ಮ ಮೊದಲೆಲ್ಲ ಸೊ ನನಗೆ ನನ್ನ ಕೆಲಸಗಳನ್ನು ನಾನೇ ಮಾಡಿಕೊಂಡು ಸೊ ಈ ಥರ ಎಲ್ಲ ರೂಢಿ ಇತ್ತು. ಅದನ್ನು ಈಗೀಗ ನಾನು ಇತ್ತೀಚೆಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲೂ ಕೂಡ ಒಂಥರ ಖುಷಿ ಇದೆ ಅಲ್ವಾ, ಬೇರೆಯವರು ಏನೇ ತಿಳ್ಕೊಳ್ಳಿ, ಸೊ ನಮಗೆ ಅದು ಇಂಪಾರ್ಟೆಂಟ್ ಆಗಲ್ಲ ಅಂತ ಅನಿಸುತ್ತೆ. ಮಾಡೋದಕ್ಕೆ ಕೆಲಸಗಳ ಸಾಕಷ್ಟಿರುವಾಗ ಬೇರೆ ಕಡೆ ನಾಲೆಜ್ ಕೂಡ ಹೋಗೋದಿಲ್ಲ. ಇದು ನನ್ನ ಲೈಫ್ನಲ್ಲಿ ಆದಂತಹ ಅನುಭವ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲರಿಗೂ ಕೂಡ ಈ ಥರದ ಅನುಭವಗಳಾಗಿದೆ ಅದನ್ನು ಕೂಡ ನನ್ನ ಜೊತೆ ನೀವು ಶೇರ್ ಮಾಡ್ಕೊಳ್ಳಿ. ಇನ್ನೂ ಒಂದು ಏನಪ್ಪ ಅಂತಂದರೆ, ಇದರಿಂದ ನಮ್ಮ ಮೈಂಡು ಮನಸ್ಸು ಹಾಗೆ ತುಂಬಾ ಫ್ರೆಶ್ ಆಗಿ ಇಡುತ್ತೆ. ಬೇರೆ ಥಿಂಕ್ಗಳನ್ನು ನಾವು ಮಾಡೋದು ಕಡೆಗೆ ಗಮನಗಳನ್ನು ಕೂಡ ಕಡಿಮೆ ಆಗುತ್ತೆ, ಪಾಸಿಟಿವ್ ಥಿಂಗ್ಸ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕೆಲಸಗಳಲ್ಲಿ ನಾನು ತುಂಬಾ ಬ್ಯುಸಿ ಆಗಿರ್ತೀನಿ. ಎಷ್ಟೊಂದು ಜನರಿಗೆ ಗೊತ್ತಿದೆ ಆಲ್ರೆಡಿ ಈಗ. ಸೊ ಈ ಮಧ್ಯದಲ್ಲಿ ನಾನು ಕೆಲವೊಂದು ಕೆಲಸಗಳನ್ನು ನಾನು ಬಿಟ್ಟಿದ್ದೆ. ಸೊ ಅದನ್ನು ಕೂಡ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಬಿಟ್ಟ ಮೇಲೆ ಯಾವ ರೀತಿ ಆಯಿತು, ಸೊ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಆಯಿತು ಅಂತ ನನಗೂ ಕೂಡ ತುಂಬಾ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ನನ್ನ ಕೆಲಸಗಳನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ವ, I am full happy ಅಂತ ಹೇಳ್ಬೋದು. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂತಹ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.